ಹಲೋ.
ಅಯ್ಯೋ ಬಾಯಾರ, ಇದು ಹೆಣ್ಮಕ್ಳು ಚರಿಗೆ ತೊಗೊಂಬರೋ ಜಾಗ ಐತೇನ್ರಿ? ನನಗೆ ಗೊತ್ತಾಗ್ಲಿಲ್ರಿ.
ಏ ನಾನ್ಸೆನ್ಸ್, ನಾನು ಇಲ್ಲಿ ಬಂದು ಟಾಯ್ಲೆಟ್ ಮಾಡೋ ತರ ಕಾಣಿಸ್ತೀನಾ?
ಹಂಗಲ್ರಿ, ನೀವು ಪ್ಯಾಂಟ ಹಾಕೊಂಡಿರಲಿಲ್ಲಲ್ಲ, ಅದಕ್ಕೆ ಹಂಗೆ ಅನ್ಕೊಂಡೆ.
ನಿನ್ ಹತ್ರ ನೀರಿದ್ಯಾ?
ನೀರು ಭಾಳ ತ್ವಾಡಿನ ಅದಾವ್ರಿ ಅವು, ನಮಗೆ ಕುಡಿಯಾಕ ಬೇಕಾಕವ್, ನಿಮಗೆ ಸಾಲಂಗಿಲ್ರಿ ಅವು.
ಏ ಇಡಿಯಟ್, ನಾ ಕೇಳಿದ್ದು ಕುಡಿಯೋದಿಕ್ ನೀರಿದ್ಯಾ ಅಂತ.
ಅದಾವ್ರಿ.
ಮತ್ ಕೊಡಲ್ಲ? Thanks.
ಹಾಗೆ ಹೈ.
ಹ್ಮ್ ಅಂದಂಗೆ ಇಲ್ಲಿಂದ ಊರ್ ಎಷ್ಟು ದೂರ?
ಇಲ್ಲಿಂದ ಒಂದು ಏಳೆಂಟು ಕಿಲೋಮೀಟ್ರ್ ಆಕತ್ರಿ. ಅಂದಂಗೆ ಬಾಯಾರ, ನೀವ್ಯಾಕೆ ಬಂದಿರಿಲ್ಲ ಒಬ್ರ?
ಹ್ಮ್
ಏನು ದನಗೋ ಬಿಟ್ರೇನ್ರಿ?
ಏ, ನಾನು ಸೋಲೋ ಟ್ರಿಪ್ ಬಂದಿದ್ದೀನಿ, ಅಂದ್ರೆ ಒಬ್ಳೆ ವಾಯು ವಿಹಾರಕ್ಕೆ ಬಂದಿದ್ದೀನಿ ಅಂತ.
ಅದೇನೋ ಚಲೋ ರೀ. ಈ ಸಣ್ಣ ಹುಡುಗರು ಅರ್ಬಿ ಯಾಕೆ ಹಾಕೊಂಬಂದಿರಿ? ನಿಮ್ಮ ಇರಲ್ಲೇನ್ರಿ?
ಏ, ಇದು ನಂದೇ ಡ್ರೆಸ್ಸು, ಇದನ್ನ ಫ್ಯಾಷನ್ ಅಂತಾರೆ.
ಏನ್ರಿ ಅನ್ನೋ ಮಂದಿ ನೂರ ಎಂಟು ಅಂತಾರ, ಅಂದಂಗ ನಡ್ಕೋತ ಹೊಂಟ್ರ ನಮಗ್ ಹುಚ್ಚರ ಅಂತಾರ.
ನಿಂಗೂ ನನ್ನನ್ನು ಹಿಂಗ್ ನೋಡ್ಬೇಕು ಅಂತ ಆಸೆ, ಆದ್ರೆ ಸುಮ್ನೆ ಏನಾದ್ರೂ ಹೇಳ್ತಿದ್ಯಾ ಅಲ್ವಾ?
ಬಾಯಾರ, ನಾವು ಹಳ್ಳಿ ಮಂದ್ರಿ, ನಾವ್ ಇಂಥವನ್ನೆಲ್ಲ ನೋಡುವ ಆಸೆ ಇಟ್ಕೊಂಡವ್ರಲ್ಲ. ಹಂಗಿದ್ದಿದ್ರ ಹಳ್ಳಿ ಮಂದಿ ಇಂಥವೆಲ್ಲ ತೋಡ್ತಿತ್ತ ನೋಡ್ರಿ. ನಾವ್ ಇಂಥದ್ ನೋಡುವಷ್ಟು ನೀತ್ ಕೆಟ್ಟಿಲ್ಲ, ಅದನ್ನ ತೊಡುವಷ್ಟ ಬರ್ಗೆಟ್ಟಿಲ್ಲ.
ಹ್ಮ್ ಹೋಗ್ಲಿ ಬಿಡು. ಅದೇನದು ಹಣೆ ಮೇಲೆ ಅರ್ಶನಾನ?
ಹೇ ಇಲ್ರಿ, ಇದಕ್ಕ ಭಂಡಾರ ಅಂತಾರ.
ಭಂಡಾರ ಅಂದ್ರೆ ಟ್ರೆಷರು. ಏ, ಬಂಗಾರ ಇಟ್ಕೊಂಡಿದ್ಯಾ?
ಕಾಡ್ ಸಿದ್ಧ, ಕರಿಸಿದ್ದ, ಅಮೋಘ ಸಿದ್ಧ, ಭೂತಾಳ್ ಸಿದ್ಧ, ರೇವಣ ಸಿದ್ಧ ಅಂತ ಎಲ್ಲಾ ಸಿದ್ಧ ಪುರುಷರನ್ನ ನೆನೆಸ್ಕೊಂಡು ಭಕ್ತಿಯಿಂದ ಹಚ್ಕೊಂಡವ್ರ ಬಾಳೆದಾಗ ಇದು ಬಂಗಾರನ ರೀ.
ಏ, ತುಂಬಾ ಚೆನ್ನಾಗಿ ಮಾತಾಡ್ತೀಯ ನೀನು. ನಿಜ ಹೇಳು, ನನ್ ನೋಡಿದ್ರೆ ನಿಂಗ್ ಮತ್ತೆ ಮತ್ತೆ ನೋಡ್ಬೇಕು ಅನ್ಸಲ್ವಾ?
ಬಾಯಾರ, ನಿಮಗೊಂದ್ ಮಾತು ಹೇಳ್ತೀನಿ ಕೇಳ್ರಿ. ಈ ಹೆಣ್ಣಿನ ಮೇಲೆ ಕಣ್ಣಿಟ್ಟು ದುರ್ಯೋಧನನ ತುಡಿ ಮುರಿದೋತ್ರಿ. ಅದ ಹೆಣ್ಣಿನ ಬಟ್ಟೆ ಎಳೆದು ಎದೆ ಉಬ್ಬಿಸಿದ ದುಶ್ಯಾಸನನ ಎದಿ ಬಗದೋಯ್ತ್ರಿ. ಹೆಣ್ಣು ಅಸಹಾಯಕಳಾಗಿ ನಿಂತಾಗೂ ಏನೂ ಸಹಾಯ ಮಾಡ್ಲಾರ್ದ ಸ್ನೇಹ ಅನ್ನುವಂತ ನೆಪ ಕೊಟ್ಟು ಸುಮ್ಮಿದ್ದ ಕರ್ಣ ರಣರಂಗದೊಳಗ ಅಸಹಾಯಕವಾಗಿ ಸಾಯ್ಬೇಕಾಯ್ತು ನೋಡ್ರಿ. ಈ ಹೆಣ್ಣು ಒಲದು ಬಂದ್ಲಂದ್ರ ಸವಿಯಾದ ಹಣ್ಣು, ಅಕಸ್ಮಾತ್ ಮುನದ್ ನಿಂತ್ಲಂದ್ರ ಮನುಷ್ಯ ಮಣ್ಣು ರೀ, ಮನುಷ್ಯ ಮಣ್ಣು.
ವಾವ್, ಎಷ್ಟ್ ಚೆನ್ನಾಗಿ ಮಾತಾಡ್ತೀಯ ನೀನು. ಅಂತಂಗೆ ಏನ್ ಓದಿದ್ಯಾ? What's your qualification?
ಬಾಯಾರ, ಈ B A B S C ಸರ್ಟಿಫಿಕೇಟ್ನ ನೀವೇನ್ರ ಶಿಕ್ಷಣ ಅನ್ಕೋತೀರಿ ಅಂತಂದ್ರ ನಾ ಸಾಲಿ ಕಲ್ತಿಲ್ರಿ. ಅಕಸ್ಮಾತ್ ಪಡ್ಕೊಂಡಂಥ ಜ್ಞಾನನ ಶಿಕ್ಷಣ ಅಂತೀರಿ ಅಂತಂದ್ರ ನಾವೊಬ್ಬ ಸುಶಿಕ್ಷಿತ.
ಇಂಟ್ರೆಸ್ಟಿಂಗ್. ಎಷ್ಟೆಲ್ಲ ತಿಳ್ಕೊಂಡಿದ್ಯಾ ನೀನು?
ನಿಮ್ಗೆ ಒಂದು ಕತೆ ಹೇಳಿರಿ.
ಹ್ಮ್.
ಒಂದಾನೊಂದು ಕಾಲದೊಳಗ ಅಲೆಕ್ಸಾಂಡರ್ ಅನ್ನುವಂಥ ಒಬ್ಬ ರಾಜ ಇದ್ದಂತ್ರಿ. ಅವನು ಗುರುವಾಗಿ ಅರಿಸ್ಟಾಟಲ್ ಅನ್ನುವಂಥ ಒಬ್ಬ ವ್ಯಕ್ತಿ ಇದ್ದಂತ. ಅರಿಸ್ಟಾಟಲ್ ಹೇಳಿದ್ದ, ಜಗತ್ತನ್ನ ಎಲ್ಲಾನು ಗೆಲ್ಲು ನೀನು, ಆದ್ರ ಭಾರತ ಅನ್ನುವಂಥ ಒಂದು ಭೂಮಿ ಐತಿ, ಅಲ್ಲಿ ಹೋಗಬೇಡ ಅಂತೇಳಿ. ಅದ್ರ ಅಲೆಕ್ಸಾಂಡರ್ ಅಂದಂತ, ಇಲ್ಲ, ನಾ ಜಗತ್ತನ್ನು ಗೆಲ್ಬೇಕನ್ನತೀನಿ, ನಾನು ಭಾರತನು ಗೆಲ್ಲಾವೆ ಅಂತ. ಆಗ ಅರಿಸ್ಟಾಟಲ್ ಹೇಳ್ದಾನಂತ, ಆಯ್ತಪ್ಪ, ನೀನು ಭಾರತಕ್ಕೆ ಹೋಗೋದಾದ್ರೆ ಹೋಗು, ಆದ್ರೆ ಭಾರತದಿಂದ ನಾನೊಂದಿಷ್ಟು ಕೇಳ್ತೀನಿ, ತಗೊಂಡು ಬಾ ಅಂತೇಳಿ. ಆಗ ಅಲೆಕ್ಸಾಂಡ್ರ ಹ್ಞೂ ರೀ ತರ್ತೀನಿ ಅಂದಂತ. ಅವ ಕೇಳಿದ್ದು ಇಲ್ಲಿನ ಮಣ್ಣು, ಗಂಗಾ ನದಿಯ ನೀರು ಮತ್ತು ಒಬ್ಬ ಋಷಿಮುನಿಯನ್ನ ಕರ್ಕೊಂಡ್ ಬಾ ಅಂತ. ಆಯ್ತು, ಅಲೆಕ್ಸಾಂಡರ್ ಭಾರತಕ್ಕೆ ಬಂದ ಪೋರಸ್ ಅನ್ನುವಂಥ ರಾಜನ ಮುಂದೆ ಸೋತು ಶರಣಾದಾಗ ಅವರ ಗುರುವಿನ ಮಾತಿನಂತೆ ಇಲ್ಲಿಂದ ಮೂರು ವಸ್ತುಗಳನ್ನ ತಗೊಂಡು ಹೋಗ್ಬೇಕಂತ ನಿಲ್ತಾನಂತ್ರಿ. ಹೋಗ್ತಾನ, ಈ ಭೂಮಿಯ ಮಣ್ಣನ್ನ ಎತ್ಕೋತಾನ, ಗಂಗಾ ನದಿ ಹೋಗ್ತಾನ, ಅಲ್ಲಿಂದ ನೀರನ್ನ ತಗೋತಾನ. ಅದೇ ಗಂಗಾ ನದಿ ದಂಡೆ ಒಳಗ ತಪಸ್ಸು ಮಾಡ್ತಂತ ಒಬ್ಬ ಋಷಿಮುನಿ ಹತ್ರ ಹೋಗಿ ನಿನ್ನ ಜೊತೆ ಬಾ ಅಂತ ಕರಿತಾನಂತ. ಯಾರಪ್ಪ ನೀನು ಅಂತ ಮುನಿ ಕೇಳ್ತಾನಂತ. ಆಗ ಅಲೆಕ್ಸಾಂಡರ್ ಹೇಳ್ತಾನಂತ, ನಾನು ಅಲೆಕ್ಸಾಂಡರ್, ಜಗತ್ತನ್ನೇ ಗೆದ್ದಾವ, ನೀ ನನ್ನ ಜೊತೆ ಬಂದೆ ಅಂದ್ರೆ ನಿನಗೆ ಮುತ್ತು, ರತ್ನ, ವಜ್ರ, ವೈಡೂರ್ಯ ಎಲ್ಲ ಕೊಡ್ತೀನಿ ಅಂತೇಳಿ. ಆಗ ಆ ಋಷಿ ಮುನಿ ಮುಗುಳ್ನಕ್ ಹೇಳ್ತಾನಂತ, <laughs> ಅಲೆಕ್ಸಾಂಡ್ರ, ನೀನ್ ಯಾವುದೋ ಒಂದು ದೊಡ್ಡ ಘನಘೋರವಾದಂಥ ಯುದ್ಧ ಮಾಡ್ತಿರ್ತಿ. ಯುದ್ಧದೊಳಗ ನಿತ್ರಾಣನಾಗಿ ರಣಭೂಮಿಯೊಳಗೆ ಬಿದ್ದಾಗ ಯಾರೋ ಒಬ್ಬ ಬಂದು ಒಂದು ಗ್ಲಾಸ್ ನೀರು ಕೊಡ್ತಾನೆ ಕುಡಿಯಾಕಂತೇಳಿ. ಅವನಿಗೆ ನೀ ಏನು ಕೊಡ್ತೀಪ ಅಂತ ಕೇಳ್ತಾನಂತ. ಆಗ ಅಲೆಕ್ಸಾಂಡರ್ ಹೇಳ್ತಾನಂತ, ಅಂಥ ಸಮಯದೊಳಗೆ ನನಗೆ ಯಾರಾದ್ರೂ ನೀರು ಕೊಟ್ಟರು ಅಂತಂದ್ರೆ ಅವ್ರಿಗೆ ನನ್ನ ಅರ್ಧ ಸಾಮ್ರಾಜ್ಯವನ್ನೇ ಕೊಡ್ತೀನಿ ಅಂತ ಹೇಳ್ತಾನಂತ. ಆಗ ಋಷಿ ಮುನಿ ಮತ್ತೊಮ್ಮೆ ನಕ್ ಹೇಳ್ತಾನಂತ, ಒಂದು ಗ್ಲಾಸಿಗೆ ನಿನ್ನ ಅರ್ಧ ಸಾಮ್ರಾಜ್ಯವನ್ನು ಕೊಡಾಕ ತಯಾರಿದೀನಿ ನೀನು, ನನ್ನ ಮುಂದೆ ಗಂಗಾ ಹರಿಯಾಕತ್ತಾಳ, ನಾ ಇಲ್ಲಿಂದ ನಿನ್ ಜೊತೆ ಹೆಂಗೆ ಬರ್ಲಿ ಅಂತ ಕೇಳಿದಾಗ ಅಲೆಕ್ಸಾಂಡರ್ಗೆ ಗುರುವಿನ ಮಾತಿನ ಮರ್ಮ ಆಗ ಅರ್ಥ ಆಗುತ್ತಂತ. ಇಲ್ಲಿನ ಮಣ್ಣು ನೀರನ್ನ ತಗೊಂಡೋಗಿ ಅರಿಸ್ಟಾಟಲ್ ಪಾದದ ಹತ್ರ ಇಟ್ಟು ಹೇಳ್ತಾನಂತವ, ನಾನು ಭಾರತದಿಂದ ಮಣ್ಣು ತಂದೆ, ಭಾರತದಿಂದ ನೀರ್ ತಂದೆ, ಆದ್ರೆ ಭಾರತದ ಜ್ಞಾನ ತರಕಾಗ್ಲಿಲ್ಲ ಅಂತೇಳಿ. ಅದಕ್ಕೆ ಹೇಳ್ತಾರ್ರಿ, ಜನನಿ ಜನ್ಮ ಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತ. ನಾ ಹುಟ್ಟಿದ ಭೂಮಿ ಸ್ವರ್ಗಕ್ಕಿಂತ ಮೇಲಲ್ಲೇನ್ರಿ?
Wow, loved it.